ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ ತಾಯಿ ಅವರ ಕುಟುಂಬದ ಸದಸ್ಯರನ್ನು ಭೇಟಿ ಮಾಡಿದ್ದೆ ವಿಚಾರದಲ್ಲಿ ನಾನು ಬೆಳಗ್ಗೆ ನಮ್ಮ ಶಾಸಕರ ಹತ್ರ ಜಿಲ್ಲೆ ಅಧ್ಯಕ್ಷ ಹತ್ರ ನಮ್ಮ ಸಂಸದರತ್ರ ಮಾತನಾಡ್ತಾ ಇತ್ತೀಚೆಗೆ ನಾನು ಇವತ್ತು ಅವ್ರನ್ನ ಕುಟುಂಬದ ಸದಸ್ಯರನ್ನ ಅವ್ರ ತಾಯಿಯವ್ರನ್ನ ಭೇಟಿ ಮಾಡಬೇಕು ಅಂತೇಳಿ ಅಪೇಕ್ಷಣ ವ್ಯಕ್ತಪಡಿಸಿ ಇವತ್ತು ನಾನು ಸಂಜೆ ಇಲ್ಲಿ ಬಂದಿದ್ದೇನೆ ಕಾರ್ಯಕ್ರಮ ಮುಗಿಸ್ಕೊಂಡು ಆ ಕುಟುಂಬದ ಸದಸ್ಯರಿಗೆ ನಾನು ಹೇಳಿರುವಂಥದ್ದು ಏನೀಗ ಸಿ ಬಿ ಐ ಕೋರ್ಟ್ ಆದೇಶ ಆಗಿದೆ ಅದರ ಮೇಲ್ಮನವಿನ ಸುಪ್ರೀಂ ಕೋರ್ಟಲ್ಲಿ ಅವ್ರು ಮಾಡಿದ್ದೆ ಅದರಲ್ಲಿ ಏನು ವೆಚ್ಚಗಳು ಬರ್ತದೆ ಸುಪ್ರೀಂ ಕೋರ್ಟ್ನಲ್ಲಿ ಸೊ ಆ ವೆಚ್ಚವನ್ನು ಸಂಪೂರ್ಣ ನಾವು ಭಾರತೀಯ ಜನತಾ ಪಾರ್ಟಿ ಅದನ್ನು ಬಳಸ್ತಿದ್ದೇನೆ ಅದ್ರ ಬಗ್ಗೆ ತಲೆಕಟ್ಟಿಕೊಳ್ಬೇಡಿ ಕಾಳಜಿ ಮಾಡೋದು ಬೇಡ ನಾವು ನಿಮ್ಮ ಜೊತೆಗೆ ಸಂಪೂರ್ಣವಾಗಿ ಇದ್ದೇವೆ ಅನ್ನೋ ವಿಚಾರವನ್ನು ಅವರು ತಿಳಿಸ್ತೇನೆ ಮಂಚೂರು ಅವ್ರು ತೀರ್ಮಾನ ಮಾಡ್ತಾರೆ ಏನು ಮಾಡಬೇಕು ಅಂತೇಳಿ ಇನ್ನೊಬ್ಬಪ್ಪ ತಾವು ತಾವೇ ಇನ್ನೂ ಅವರ ತಾಯಿಯವರ ಆ ನೋವಿನಿಂದ ಇನ್ನೂ ಕೂಡ ಬರಬರಬೇಕಂತ ಸಾಧ್ಯ ಕೂಡ ಆ ಸಾಕಷ್ಟು ಬೇಸರ ಇದೆ ಧರ್ಮಸ್ಥಳ ಬಂದಿದ್ದು ಅದರಲ್ಲಿ ಅವನ್ನ ಭೇಟಿ ಮಾಡಬೇಕಂತ ಭೇಟಿ